ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಅರ್ಚನಾ ಅಂತ. ನಾನು Department of Speech and Hearing M C H ಪಿಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಈ ಟಾಕ್ ಕೊಡೋ ಉದ್ದೇಶ ಏನಂದರೆ, March third World Hearing Day ಅಂತ ನಾವು ಎವ್ರಿ ಇಯರ್ ಸೆಲೆಬ್ರೇಟ್ ಮಾಡ್ತೇವೆ. ಇದು ಆಲ್ ಓವರ್ ವರ್ಲ್ಡ್ ಅಲ್ಲಿ ಕೂಡ ಸೆಲೆಬ್ರೇಟ್ ಮಾಡ್ತೇವೆ. ಸೊ ಈ ಪ್ರೋಗ್ರಾಮ್ ಪ್ರಯುಕ್ತ ನಾನು ಹಿಯರಿಂಗ್ ಲಾಸ್, ಕಿವಿ ಕೇಳುವ ತೊಂದರೆ ಬಗ್ಗೆ ಕೆಲವು ಮಿತ್ಸ್, ಕೆಲವು ಫ್ಯಾಕ್ಟ್ಸ್ ಅನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಿವಿ ಕೇಳುವ ತೊಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾರಿಗೆ ಕಡಿಮೆ ಕೇಳ್ತದೆ, ಯಾರಿಗೆ ಮಾತು ಅರ್ಥ ಆಗುದಿಲ್ಲ, ಯಾರ ಕಿವಿಯಲ್ಲಿ ಏನಾದ್ರೂ ಒಂದು ಸಿಂಪ್ಟಮ್ಸ್, ಕೂ ತರ ಶಬ್ದ ಬರ್ತದೆ, ಅದೆಲ್ಲ ಕಿವಿ ಕೇಳದೇ ಇರುವ ಲಕ್ಷಣಗಳಾಗಿರ್ತವೆ. ಸೊ ಇದರಲ್ಲಿ ಒಂದು ಮುಖ್ಯವಾಗಿ ಅರ್ಥಕೊಳ್ಬೇಕಂತ ಹೇಳಿದ್ರೆ, ಕಿವಿ ಲಾಸ್ ಕೆಲವರು ಎಣಿಸ್ತಾರೆ ಇದು ಓಲ್ಡ್ ಏಜ್ ಅವರಿಗೆ ಮಾತ್ರ ಬರ್ತದೆ ಕಿವಿ ಕೇಳುವ ತೊಂದರೆ ಅಂತ. ಅದು ಹಾಗಲ್ಲ, ಎಲ್ಲಾ ಏಜ್ ಅವರಿಗೂ ಈ ಕಿವಿ ಕೇಳುವ ತೊಂದರೆ ಬರ್ಬೋದು. ಸಣ್ಣ ಮಗುವಿಂದ ಹಿಡಿದು ಮಿಡಲ್ ಏಜ್ ಆಗಿರ್ಬೋದು, ಎಲ್ಡರ್ಲಿ ಪಾಪ್ಯುಲೇಷನ್ ಆಗಿರ್ಬೋದು, ಎಲ್ಲರಿಗೂ ಈ ಕಿವಿ ಕೇಳಿಸುವ ತೊಂದರೆ ಬರ್ತದೆ. ಆದ್ರೆ ಎಲ್ಲಾ ಏಜ್ ಗ್ರೂಪ್ ಅಲ್ಲಿ ಕಾರಣಗಳು ಬೇರೆ ಬೇರೆ ಇರ್ತದೆ. ಈಗ ಹುಟ್ಟಿದ ಮಗುವಿಗೆ ತಕೊಂಡ್ರೆ ತಾಯಿ ಗರ್ಭದಲ್ಲಿರುವಾಗ ಏನಾದ್ರೂ ದೋಷಗಳಾಗಿದ್ರೆ, ಡೆಲಿವರಿ ಟೈಮಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗಿದ್ರೆ, ಅಥವಾ ಪ್ರೀಮೆಚ್ಯೂರ್ ಡೆಲಿವರಿ ಆಗಿದ್ರೆ, ಇಂತಹ ಕಾರಣಗಳಿಂದ ಕಿವಿ ಕೇಳುವ ತೊಂದರೆ ಬರ್ತದೆ. ಅದೇ ಮಧ್ಯದ ಏಜ್ ಗ್ರೂಪ್ ಅಲ್ಲಿ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ, ಏನಾದ್ರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದ್ರೆ, ಸೊ ಇಂತಹ ಕೆಲವು ಡಿಸಾರ್ಡರ್ ಅಲ್ಲಿ ಕೂಡ ಕಿವಿ ಕೇಳುವ ತೊಂದರೆ ಬರ್ತದೆ. ಓಲ್ಡ್ ಏಜ್ ನಾವು ಪ್ರೆಸ್ಬೈಕ್ಯೂಸಿಸ್ ಅಂತ ಕರಿತೇವೆ, ಏಜ್ ರಿಲೇಟೆಡ್ ಹಿಯರಿಂಗ್ ಲಾಸ್. ಅದು ಹೇಗೆ ಬೇರೆ ಏಜಿಂಗ್ ಪ್ರಾಸೆಸ್ ಆಗ್ತದೋ ಅದೇ ಏಜಿಂಗ್ ಪ್ರಾಸೆಸ್ ಅಲ್ಲಿ ಕಿವಿ ಕೇಳುವ ತೊಂದರೆ ಬರ್ತದೆ. ಸೊ ಎಲ್ಲದಕ್ಕೂ ಈ ಕಿವಿ ಕೇಳುವ ತೊಂದರೆ ಇದ್ರೆ ಶೀಘ್ರದಲ್ಲಿ ಕಂಡು ಹಿಡಿದು ಅದಕ್ಕೆ ಶೀಘ್ರವಾಗಿ ರಿಹ್ಯಾಬಿಲಿಟೇಷನ್ ಅಂದ್ರೆ ಟ್ರೀಟ್ಮೆಂಟ್ ಕೊಟ್ರೆ ಅದರ ಪ್ರೋಗ್ನೋಸಿಸ್ ತುಂಬಾ ಚೆನ್ನಾಗಿರ್ತದೆ. ಈಗ ಹುಟ್ಟಿದ ಮಗುವಿಗೆ ನಮ್ಮ ಈ ಜೆ ಸಿ I H ಅಂತ ಹೇಳ್ತೇವೆ, ಆ ರೂಲ್ಸ್ ಪ್ರಕಾರ ಒಂದು ತಿಂಗಳ ಒಳಗೆ ಕಿವಿ ತೊಂದರೆ ಕಂಡು ಹಿಡಿದು ಎರಡು ತಿಂಗಳ ಒಳಗೆ ಕನ್ಫರ್ಮ್ ಮಾಡಿ ಮೂರು ತಿಂಗಳಲ್ಲಿ ಮಗುವಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಆ ಮಗು ನಿಯರ್ ನಾರ್ಮಲ್ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇದೆ. ಸೊ ಈಗ ನಾವು ಎಲ್ಲಾ ಹಾಸ್ಪಿಟಲ್ ಅಲ್ಲಿ ಕೂಡ new born hearing screening program ಅಂತ ಸ್ಟಾರ್ಟ್ ಆಗಿದೆ. ಅದು ಹುಟ್ಟಿದ ಕೂಡಲೇ ನಾವು ಮಕ್ಕಳಿಗೆ ಕಿವಿ ಟೆಸ್ಟ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಎಲ್ಲಾ ಪಾಪ್ಯುಲೇಷನ್ ಅಲ್ಲೂ ಈ ರೆಗ್ಯುಲರ್ ಆಗಿ ಕಿವಿ ಟೆಸ್ಟ್ ಮಾಡ್ತಾ ಹೋಗ್ಬೇಕು. ಈ ಕಿವಿ ಟೆಸ್ಟ್ ಮಾಡಿದಾಗ ಕಿವಿ ತೊಂದರೆ ಇದ್ರೆ ಅದರ ಅಗತ್ಯದಲ್ಲಿ ರಿಹ್ಯಾಬಿಲಿಟೇಷನ್ ಸ್ಟಾರ್ಟ್ ಮಾಡಬೇಕು. ಕಿವಿ ತೊಂದರೆ ಇದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಅಲ್ಲಿ ಒಂದು ಆಪ್ಷನ್ ಅಂದ್ರೆ ಹಿಯರಿಂಗ್ ಏಡ್ ಹಾಕೋದು. ಸೊ ಹಿಯರಿಂಗ್ ಏಡ್ ಅಂದ್ರೆ ನಾವು ಸಿಂಪಲ್ ಆಗಿ ಆಂಪ್ಲಿಫಿಕೇಶನ್ ಡಿವೈಸ್ ಅಂತ ಹೇಳ್ತೇವೆ. ಸೊ ಕಿವಿಯ ಪ್ರಮಾಣ ಎಷ್ಟು, ಲಾಸ್ ಎಷ್ಟು ಪ್ರಮಾಣ ಇದೆ ಅಂತ ಮೆಷರ್ ಮಾಡಿ ಅದಕ್ಕೆ ಅಗತ್ಯವಾದ ಕಿವಿಯ ಮೆಷಿನ್ ಅನ್ನು ನಾವು ಅವರಿಗೆ ಹಾಕ್ತೇವೆ. ಕಿವಿಯ ಮೆಷಿನ್ ಅಂದ್ರೆ ಎಣಿಸ್ತಾರೆ ಈಗ ಹುಟ್ಟಿದ ಮಕ್ಕಳಲ್ಲಿ ಕಿವಿ ಮೆಷಿನ್ ಹಾಕಿದಾಗ ಕೂಡಲೇ ಇಂಪ್ರೂವ್ಮೆಂಟ್ ಆಗ್ತದೆ ಅಂತ. ಸೊ ಅದ್ ಹಾಗೆಲ್ಲ, ಮಕ್ಕಳಿಗೆ ಅದಕ್ಕೆ ಅಗತ್ಯವಾದ ಟ್ರೈನಿಂಗ್ ಕೊಡಬೇಕು. ಈವನ್ ದೊಡ್ಡವರಿಗೆ ಕೂಡ ಕೆಲವು ಸಂದರ್ಭದಲ್ಲಿ ಕಿವಿ ಟ್ರೈನಿಂಗ್ ಕೊಡ್ಲಿಕ್ಕೆ ಅಗತ್ಯ ಇದೆ. ಸೊ ಈ ಮಾರ್ಚ್ ಮೂರು ವರ್ಲ್ಡ್ ಹಿಯರಿಂಗ್ ಡೇ ಪ್ರಯುಕ್ತ ನಾವು ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೇವೆ ಅಂದ್ರೆ, ಈ ಕಿವಿಯ ಲಾಸ್ ಬಗ್ಗೆ ನೀವು ಕೂಡ ಅರಿಯಿರಿ, ಎಲ್ಲರಿಗೂ ಇದರ ಬಗ್ಗೆ ಮಾಹಿತಿ ಕೊಡಬೇಕು. ಸೊ ಕಿವಿಯ ಶ್ರವಣ ಶಕ್ತಿಯನ್ನು ಆಗಾಗ ಪರೀಕ್ಷೆ ಮಾಡ್ತಾ ಇರಿ. ಸೊ ಅದಕ್ಕೆ ಪರೀಕ್ಷೆ ಮಾಡಿದ ಕೂಡಲೇ ಅಗತ್ಯವಾದ ಟ್ರೀಟ್ಮೆಂಟ್ ಅನ್ನು ಕೂಡ ನೀವು ತಗೊಳ್ಬೇಕಾಗ್ತದೆ. Thank you.